ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನವೋದಯ ವಿದ್ಯಾಲಯ 6ನೇ ತರಗತಿಯ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಎಕ್ಸಾಮ್ ಇದೆ, ಆ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು. ಮತ್ತು ಫೆಬ್ರವರಿ 10ಕ್ಕೆ ಒಂದು ಎಕ್ಸಾಮ್ ಇದೆ. ನವೋದಯ ವಿದ್ಯಾಲಯ 9ನೇ ತರಗತಿ ಮತ್ತು 11ನೇ ತರಗತಿಯ ಒಂದು ಎಕ್ಸಾಮ್ ಇದೆ. ಆ ಒಂದು ಎಕ್ಸಾಮು ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೂಗಲ್ ಸರ್ಚಲ್ಲಿ ನವೋದಯ ಅಂತ ಸರ್ಚ್ ಮಾಡಿ, ನವೋದಯ ವಿದ್ಯಾಲಯ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಫಸ್ಟ್ ಲಿಂಕ್ ಏನಿದೆ ನೋಡಿ, ನವೋದಯ ವಿದ್ಯಾಲಯ gov.in ಅಂತ ಗೌರ್ಮೆಂಟ್ ವೆಬ್ಸೈಟು. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಡೈರೆಕ್ಟಾಗಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಪಾಪಪ್ ವಿಂಡೋ ಓಪನ್ ಆಗಿದೆ. Click here to download the admit card for registered candidate for class 9 ಅಂತಿದೆ. 2024 schedule on 10th ಅಂತ ಕೊಟ್ಟಿದ್ದಾರೆ. ಫೆಬ್ರವರಿ 10ಕ್ಕೆ ಈ ಒಂದು 9ನೇ ತರಗತಿಯ ನವೋದಯ ವಿದ್ಯಾಲಯ ಎಕ್ಸಾಮ್ ನಡೀತಾ ಇದೆ. ಅದೇ ಥರ ಸೆಕೆಂಡ್ ಒನ್ ಏನು ನೋಡ್ತಾ ಇದ್ದೀರಾ, ಇದು 11ನೇ ತರಗತಿದು. ಏನು ನೋಡ್ತಾ ಇದ್ದೀರಲ್ಲ, ಇದು ಕ್ಲಾಸ್ 11 ಟೆಸ್ಟ್ ಅಂತ ಕೊಟ್ಟಿದ್ದಾರೆ. ಸ್ಕೆಡ್ಯೂಲು 10th February ಅಂತ ಕೊಟ್ಟಿದ್ದಾರೆ. ಇದು ಕೂಡ ಎರಡು ಒಂದೇ ಡೇಟಿಗೆ ಇಟ್ಟಿದ್ದಾರೆ. 9ನೇ ತರಗತಿ ಮತ್ತು 11ನೇ ತರಗತಿ ನವೋದಯದ್ದು 10ನೇ ಫೆಬ್ರವರಿಗೆ ಕೊಟ್ಟಿದ್ದಾರೆ, 10ನೇ ತಾರೀಕು. ಅದೇ ರೀತಿಯಾಗಿ ಇಲ್ಲಿ 6ನೇ ತರಗತಿದು ಕ್ಲಾಸ್ 6 ಏನಿದೆ ನೋಡಿ, ಇದು 20 ತಾರೀಕು ನಡೀತಿದೆ. ನಾಳೆ 20. ಇಲ್ಲಿ ನೋಡ್ತಾ ಇದ್ದೀರಲ್ಲ, 20 ತಾರೀಕು ಜನವರಿ 20 ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ 6ನೇ ತರಗತಿದು ಡೌನ್ಲೋಡ್ ಮಾಡಿ ತೋರಿಸ್ತಾ ಇದ್ದೀವಿ. ನಿಮಗೆ ಬೇಕಾದ್ರೆ 9 ಅಥವಾ 11 ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿದೆ ನೋಡಿ, ಇದ್ರ ಮೇಲೆ ಇಲ್ಲಿ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಬರುತ್ತೆ ಸ್ಟೂಡೆಂಟ್ ಲಾಗಿನ್ನು. ಇಲ್ಲಿ ಮೊದಲಿಗೆ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಹಾಕಬೇಕು. ಇಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅಪ್ಲಿಕೇಶನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಆ ಒಂದು ನಂಬರನ್ನು ಎಂಟರ್ ಮಾಡಿ. ಈ ಒಂದು ಕಾಲಮ್ನಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ. ಅದಾದ ನಂತರ ಕೆಳಗೆ ಕಾಣ್ತಾ ಇರುವಂಥ ಕ್ಯಾಪ್ಚರ್ ಕೋಡ್ ಏನಿದೆ ನೋಡಿ, ಕ್ಯಾಪ್ಚರ್ ಕೋಡ್ ಏನಿದೆ ಇಲ್ಲಿ 58 - 31 ಅಂತಿದೆ. ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಬೇಕು. 58 ಒಳಗಡೆ 31 ಲೆಸ್ ಮಾಡಬೇಕು. ಬಂದಿರುವಂಥ ಆನ್ಸರನ್ನು ಇಲ್ಲಿ the answer is ಅಂತಿದೆಯಲ್ಲ, ಈ ಒಂದು ಇದರಲ್ಲಿ ನೀವು ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಮತ್ತೆ ಇಲ್ಲಿ ಸೈನ್ ಇನ್ ಅಂತಿದೆ ನೋಡಿ, ಈ ಒಂದು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ರೀತಿಯಾಗಿ ಬರುತ್ತೆ. Click here to download admit card ಅಂತಿದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ನಿಮಗೆ PDF open ಆಗುತ್ತೆ ಅಡ್ಮಿಟ್ ಕಾರ್ಡು.
ನೋಡಿ, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಹಾಲ್ ಟಿಕೆಟು ಈ ರೀತಿಯಾಗಿ ಬರುತ್ತೆ. ನವೋದಯ ವಿದ್ಯಾಲಯ ಸಮಿತಿ ಅಡ್ಮಿಟ್ ಕಾರ್ಡು. ಇಲ್ಲಿ register number, roll number, name of the candidate ಮತ್ತು ಇಲ್ಲಿ ರೈಟ್ ಸೈಡಲ್ಲಿ ಫೋಟೋ ಕೂಡ ಕಾಣಿಸುತ್ತೆ. ಆ ಒಂದು ಫೋಟೋನ ನಾನು ಕೂಡ ಸ್ವಲ್ಪ ಬ್ಲರ್ ಮಾಡಿದ್ದೀನಿ, ಅಂದರೆ ಕಾಣಿಸಲಾಗೆ ಮಾಡಿದ್ದೀನಿ. ತೋರಿಸೋ ಹಾಗಿಲ್ಲ, ಯಾವುದೇ ಥರ ಇನ್ಫಾರ್ಮೇಷನ್ ಯೂಟ್ಯೂಬಲ್ಲಿ ತೋರಿಸೋ ಹಾಗಿಲ್ಲ. ತೋರಿಸಿದರೆ ನಮ್ಮ ಚಾನಲ್ಲೇ ಡಿಲೀಟ್ ಆಗಿ ಹೋಗುತ್ತೆ. ಸೊ ಆ ರೀತಿಯ ಪ್ರಾಬ್ಲಮ್ ಇದೆ. ಹಂಗಾಗಿ ಈ ರೀತಿಯಾಗಿ ನಾನು ರೆಡ್ ಕಲರಲ್ಲಿ ಕಾಣಿಸಲಾರ್ದಾಗೆ ಮಾಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನೀವು ತುಂಬ ಈಸಿಯಾಗಿ ನಿಮ್ಮ ಮೊಬೈಲ್ನಲ್ಲೇ ಈ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡನ್ನು ಮಾಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಇದೇ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you, thanks for the watching.